ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತೇನು ಗೊತ್ತಾ? ಎಸ್, ಟೈಟಲ್ ಮತ್ತು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ನಿಮಗೆ. ಏನಂದರೆ ನನ್ನ ಬಂಗಾರಿದು ಹುಟ್ಟಿದ ದಿನ, ಅಂದರೆ ಫೆಬ್ರವರಿ ಸಾರಿ ಡಿಸೆಂಬರ್ ಹದಿನಾರು. ಎಸ್, ಅವಳು ಇವತ್ತಿಗೆ ಹುಟ್ಟಿ ಎರಡು ವರ್ಷ ಫುಲ್ ಕಂಪ್ಲೀಟ್ ಆಯಿತು. ನಮಗಂತೂ ಫುಲ್ ಖುಷಿ ಅಂದರೆ ಖುಷಿ ನಿಜವಾಗ್ಲೂ. ಈ ಡೇ ಯಾವಾಗ ಬರುತ್ತೆ, ಇನ್ನೊಂದು ವಾರ ಇದ್ದಂಗ್ಲೇ ನಾನು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ತುಂಬ ವೆಯ್ಟ್ ಮಾಡಿದ್ದೀನಿ. ಫೈನಲಿ ಈ ಡೇ ಬಂದಿದೆ. ನಾವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಪ್ಲ್ಯಾನ್ಸ್ ಇದೆ. ಅಂದರೆ ನಾವು ಇಲ್ಲಿ ಇವತ್ತು ತಿಪ್ಟೂರಲ್ಲಿರುವಂತಹ ರಂಗಮಂದಿರ ಮಠ ಮತ್ತು ಅಲ್ಲೊಂದು ಟೆಂಪಲ್ ಇದೆ, ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಸೊ ಅವಳು ನೋಡಿ ಬೆಳಿಗ್ಗೆಯಿಂದ ಅಂದರೆ ಎದ್ದು ಎದ್ದಿದ ತಕ್ಷಣ ಇವತ್ತು ನೀಟಾಗಿ ಸ್ನಾನ ಮಾಡಿಸಿ ಅವಳ ಕೈಲೇ ಪೂಜೆ ಎಲ್ಲ ಮಾಡಿಸಿ ನಾನು ಕೂಡ ಪೂಜೆ ಮಾಡಿದೆ. ಅದೆಲ್ಲ ನಿಮಗೆ ಕ್ಯಾಪ್ಚರ್ ಮಾಡಿ ತೋರ್ಸೋಕ್ಕಾಗಿಲ್ಲ, because ತುಂಬ ಕೆಲಸ ಇತ್ತು. ಒಬ್ಬಳೇ ಇರೋದ್ರಿಂದ ನಾನು ಎಲ್ಲ ಕೆಲಸ ಮಾಡ್ತಿರ್ತೀನಲ್ಲ, ಕ್ಯಾಮ್ರಾ ಶೂಟ್ ಮಾಡೋಕ್ಕೆ ಯಾರೂ ಇಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ನಿಮಗೆ ತೋರ್ಸೋಕ್ಕಾಗಿಲ್ಲ. ಸೊ ನಾವು ಇವತ್ತು ಯಾವುದೇ ಥರ ಕೇಕ್ ಕಟ್ಟಿಂಗ್ ಆಗಲಿ ಆ ಥರ ಎಲ್ಲ ಗ್ರ್ಯಾಂಡಾಗೆಲ್ಲ ಏನು ಸೆಲೆಬ್ರೇಟ್ ಮಾಡ್ತಿಲ್ಲ, ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ನಾವು ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಈ ವರ್ಷ, ಸಿಂಪಲ್ ಅಂತ ಹೇಳಿದ್ದೆ. ಎಸ್, ಅದೇ ಥರ ನಾವು ಇವತ್ತು ಯಾವುದೇ ಥರ ಏನೂ ಸೆಲೆಬ್ರೇಟ್ ಮಾಡ್ತಾಯಿಲ್ಲ. ಫ್ರೆಂಡ್ಸ್, ನಮ್ಮ ಪಾಪು ಬರ್ತಡೇ ಸ್ಪೆಷಲ್ ಒಂದು ವಿಡಿಯೋ ಹಾಕಿದ್ದೀನಿ. ನನ್ನ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ ಅಂತ ಹೇಳ್ತೀನಿ, ನಿಮ್ಗೆ ಇಷ್ಟ ಆಗ್ಬೋದು. ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ಇವಾಗ ಬಂದು ಟೈಮ್ ಹನ್ನೆರಡು ಗಂಟೆ ಆಗಿದೆ. ಸೊ ನಮ್ಮ ಹಸ್ಬೆಂಡ್ ಇವತ್ತು ಆಫೀಸ್ಗೆ ಹೋಗಿದ್ದಾರೆ, ಅವ್ರ ಆಫೀಸ್ ಇವತ್ತು ರಜೆ ಕೊಟ್ಟಿಲ್ಲ. ಸೊ ಹಾಗಾಗಿ ಆಫೀಸ್ಗೆ ಹೋಗಿದ್ದಾರೆ. ಇವತ್ತು ನಮ್ಗೆ ಇದ್ದಿದ್ದೇ ಬೇರೆ ಪ್ಲ್ಯಾನು, ಅರಸೀಕೆರೆ ಚಿಕ್ಕ ತಿರುಪತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದಿದ್ದು ಪ್ಲ್ಯಾನು. ಹೆಂಗೂ ಸಾಟರ್ಡೆ ಅಲ್ವಾ, ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಇದ್ದಿದ್ದು ಪ್ಲ್ಯಾನು. ಬಟ್ ಅವ್ರಿಗೆ ಆಫೀಸ್ ರಜೆ ಕೊಡಲಿಲ್ಲ. ಸೊ ಆಫೀಸ್ ರಜೆ ಕೊಡದೇ ಇರೋ ಕಾರಣ ಹಾಫ್ ಡೇ, ಅಂದರೆ ಇವತ್ತು ಸ್ಯಾಟರ್ಡೆ ಹಾಫ್ ಡೇ ಅವ್ರ ಆಫೀಸು. ಮಧ್ಯಾಹ್ನ ಬರ್ತಾರೆ. ಅವ್ರು ಬರೋಷ್ಟೊತ್ತಿಗೆ ನಾನು ಗೀಝರ್ ಆನ್ ಮಾಡಿ ನೀರೆಲ್ಲ ಕಾಸಿಟ್ಟಿರ್ತೀನಿ. ಅವ್ರು ಬಂದಮೇಲೆ ಅವರು ಸ್ನಾನ ಮಾಡಿ ಮನೆಗೆ ಪೂಜೆ ಮಾಡಿ ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಸಿ, ಅವಳು ಮಲಗಿಬಿಟ್ಟಿದ್ದಾಳೆ, ತೋರಿಸ್ತೀನಿ ಬನ್ನಿ ನೋಡಿ. ಸೊ ಮಲಗಿಬಿಟ್ಟಿದ್ದಾಳೆ. ಇವತ್ತು ಟಿಫನ್ ಬಂದು ನಾನು ದೋಸೆ ನೆನೆ ಹಾಕಿದ್ದೆ, ರಾತ್ರಿ ದೋಸೆ ಕೂಡ ರುಬ್ಬಿದ್ದೆ. ಆದರೆ ನಾನು ಮನೇಲೇನೂ ತಿಂಡಿ ಮಾಡಲಿಲ್ಲ. ಇವತ್ತಿಲ್ಲಿ ಗ್ರ್ಯಾಂಡ್ಗೆ ಹೋಗಿ ರವೆ ಇಡ್ಲಿ ತಿನ್ಕೊಂಡು ಬಂದ್ವಿ ನಾನು ಪಾಪು. ತಿನ್ಕೊಂಬಂದು ಅವಳು ಮಲಗಿಬಿಟ್ಲು. ಈಗ ಅವಳು ಎದ್ಮೇಲೆ ಒಂದೆರಡು ದೋಸೆ ಹಾಕ್ಕೊಡ್ಬೇಕು, ಯಾಕೆಂದರೆ ಅಲ್ಲಿ ಅವಳು ಜಾಸ್ತಿ ತಿನ್ನಲಿಲ್ಲ. ಆಮೇಲೆ ಪ್ಲ್ಯಾನ್ಸ್ ಇದೆ ಇವತ್ತು, ತುಂಬ ಪ್ಲ್ಯಾನ್ಸ್ ಇದೆ. ಆಲ್ರೆಡಿ ಟೈಮ್ ಹನ್ನೆರಡು ಗಂಟೆ ಆಯಿತು. ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತೀವಿ ಅಂತ ನಾನು ಕಾಯ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಪಾಪು ಬರ್ಡೇ ಸ್ಪೆಷಲ್ ಸುಮ್ಮನೆ ಅಂದರೆ ಎಲ್ಲ ದುಡ್ಡು ಉಳಿಸಿದ್ದೀವಲ್ಲ, ಅದೇ ದುಡ್ಡಲ್ಲಿ ಬೇರೆ ಗೋಲ್ಡ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಇದೆ ನಮಗೆ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಏನು ತೊಗೊಂಡ್ವಿ ಅಂತ ಎಲ್ಲ. ಗೋಲ್ಡ್ ತೊಗೋಬೇಕು ಅಂತ ಇದೆ, ನೆಕ್ಲೆಸ್ ತೊಗೋಬೇಕು ಅಂತ ಇದೆ ಅವಳಿಗೆ. ಏಕೆಂದರೆ ಆಲ್ರೆಡಿ ಕೊಳ್ಳ ಚೈನು, ಉಂಗುರ ಎಲ್ಲ ಇದೆ. ಸೊ ಓಲೆ ಎಲ್ಲ ಈಗಲೇ ತಗೊಳಕ್ಕಾಗಲ್ಲ. ಎಸ್, ಡಿಸೈಡ್ ಮಾಡಿದ್ದೀವಿ ಕೊಳ್ಚೆ ಇದು ನೆಕ್ಲೆಸ್ ತೊಗೋಬೇಕು ಅಂತ. ನೆಕ್ಲೆಸ್ಸು ಇಲ್ಲಾಂದರೆ ಪೆಂಡೆಂಟು. ಪೆಂಡೆಂಟ್ ಅಂದರೆ ಈ ಥರ ನೋಡಿರ್ತೀರಲ್ಲ, ಲಕ್ಷ್ಮಿ ಪೆಂಡೆಂಟ್ ತೊಗೊಂಬಿಟ್ಟು ಈಗ ಸದ್ಯಕ್ಕೆ ಇಶ್ ಒಂದು ಆರು ಏಳು ಗ್ರಾಮಿಗೆ ಲಕ್ಷ್ಮಿ ಪೆಂಡೆಂಟ್ ತೊಗೊಂಡು ಲಾ ನಮಗೆ ಇನ್ನೂ ಒಂದು ಎರಡು ತಿಂಗಳಾದಮೇಲೆ ಈ ಥರ ಚೈನ್ ಮಾಡಿಸ್ಬೇಕು ಲಾಂಗ್ ಸರ ಅಂತ, ಅದು ಒಂದು ಪ್ಲ್ಯಾನ್ ಇದೆ. ಇಲ್ಲಾಂದರೆ ಒಂದು ಅಂದ್ ಹದಿನೈದು ಗ್ರಾಮ್ಗೆಲ್ಲ ಈಗ ತುಂಬ ಚೆನ್ನಾಗಿರೋ ನೆಕ್ಲೆಸ್ ಬರುತ್ತೆ, ನೆಕ್ಲೆಸ್ ತೊಗೋಬೇಕು ಅಂತ ಕೂಡ ಪ್ಲ್ಯಾನ್ ಇದೆ. ನೋಡೋಣ, ಅಂಗಡಿಗೆ ಹೋದ್ಮೇಲೆ ನಮ್ಗೆ ಏನು ಅನಿಸುತ್ತೆ ಅದನ್ನು ಪರ್ಚೇಸ್ ಮಾಡ್ತೀವಿ.
ಫ್ರೆಂಡ್ಸ್, ಈಗ ತಾನೇ ಪಾಪುದು ಸ್ನಾನ ಆಯಿತು, ನಂದು ಸ್ನಾನ ಆಯಿತು. ಸೊ ಅವಳಂತೂ ಫುಲ್ ಹ್ಯಾಪಿಯಾಗಿದ್ದಾಳೆ ಇವತ್ತು. ಅದಕ್ಕೆ ಖುಷಿ ಖುಷಿಯಾಗಿ ಮುತ್ಕೊಡ್ತಾ ಇದ್ಲು. ಫ್ರೆಂಡ್ಸ್, ಆ್ಯಂಡ್ ಬೆಳಗ್ಗೆನೇ ಮನೇಲಿ ತುಂಬ ಕೆಲಸ ಇತ್ತು, ಎಲ್ಲ ಕ್ಲೀನೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ದೀನಿ. ಅದೆಲ್ಲ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಬಟ್ ಕ್ಲಿಪ್ಪಿಂಗ್ ನಿಮಗೆ ಆ್ಯಡ್ ಮಾಡ್ತೀನಿ, ನೋಡ್ಕೋಬೋದು. ಬನ್ನಿ, ಇವಾಗ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ ಅಂತ ತೋರಿಸ್ತೀನಿ ನನ್ನ ಬಂಗಾರಿ. ನೋಡಿ, ಅಲ್ಲಿ ಪೂಜೆ ಮಾಡಿ ಆಗಿದೆ, ತೋರಿಸ್ತೀನಿ ನಿಮಗೆ ಪಾಪು ತೋರಿಸಿದ್ಮೇಲೆ. ನೋಡಿ ಫ್ರೆಂಡ್ಸ್, ಇದು ಪೂಜೆ ಎಲ್ಲ ಆದಮೇಲೆ ಸೊ ಹನ್ನೆರಡು ಗಂಟೆಯಿಂದ ಒಂದು ಮೂರು ಗಂಟೆ ತನಕ ಮಲಗಿದ್ಲು. ಒಂಥರ ಖುಷಿ ಆಗ್ತಿತ್ತು ನಿಜವಾಗ್ಲೂ ಈ ಥರ ಮಲಗಿದ್ನು. ನಾನು ಮಲಗಿದ್ದು ಈ ಥರ ಪಾಪು ನೋಡಿದ್ದು ಒಂದು ಮೂರು ತಿಂಗಳು, ಆರು ತಿಂಗಳು ಪಾಪು ಇದ್ದಾಗ ಒಂಥರ ಖುಷಿ ಆಗುತ್ತೆ. ಸೊ ಈಗಲೂ ನಾನು ಪಾಪು ನೋಡಿದ್ರೆ ನಿಜ ನಂಗೆ ಎರಡು ವರ್ಷ ಥರ ಫೀಲೇ ಅನಿಸಲ್ಲ, ಆರು ತಿಂಗಳು ಬೇಬಿ, ಮೂರು ತಿಂಗಳು ಬೇಬಿ ಥರನೇ ಅನಿಸ್ತಿರುತ್ತೆ. ಯಾಕೆಂದರೆ ಎಷ್ಟು ಚೇಷ್ಟೆ ಮಾಡ್ತಾಳೆ ಅಂದರೆ ನಿಜ ನಂಗೆ ಅದೆಲ್ಲ ತುಂಬ ಇಷ್ಟ, ತುಂಬ ಮಿಸ್ ಮಾಡ್ಕೋತೀನಿ ನಿಜವಾಗ್ಲೂ ಫ್ರೆಂಡ್ಸ್. ನಿಜವಾಗ್ಲೂ ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ. ನಿಮಗೆ ಈಗ ಎಷ್ಟು ವರ್ಷ ಅನಿಸುತ್ತೆ? ಸೊ ಇದು ನಮ್ಮ ಪಾಪು, ಇದು ಎರಡು ವರ್ಷದ ಬರ್ತಾಳೆ. ನಿಮ್ಗೆ ಎಷ್ಟು ವರ್ಷದ ಥರ ಕಾಣಿಸ್ತಾಳೆ ನಮ್ಮ ಪಾಪು ಅನ್ನೋದನ್ನ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಮಿಸ್ ಮಾಡ್ದಂಗೆ. ಆ್ಯಂಡ್ ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು. ಬನ್ನಿ, ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ಅದನ್ನು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಬೆಳಗ್ಗೆನೇ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಬರ್ತಡೇ ಆಗಿರೋದ್ರಿಂದ ಆ್ಯಂಡ್ ಶನಿವಾರ ಇವತ್ತು ವಾರ ಆಗಿರೋದ್ರಿಂದ ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ನೋಡಿ, ಇಷ್ಟ ಆಯಿತಾ? ಬಾಳೆಹಣ್ಣು ಇರಲಿಲ್ಲ, ಸೊ ಏನಿತ್ತು ಅದರಲ್ಲೇ ಸಿಂಪಲಾಗಿ ಪೂಜೆ ಮಾಡಿ ಮುಗಿಸಿದ್ದೀನಿ.
ಸೊ ನೋಡಿದ್ರಲ್ಲ ಯಾವ ರೀತಿ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ ಅಂತ. ಬೆಳಗ್ಗೆ ತಗೊಂಡಿದ್ದ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಫ್ರೆಂಡ್ಸ್, ನಮ್ಮ ಪಾಪುಗೆ ಇನ್ನೊಂದು ಸಲ ನಾನು ವಿಶ್ ಮಾಡಬೇಕಿತ್ತು. ಹ್ಯಾಪಿ ಬರ್ತಡೇ ಮಗಳೇ, ನೀನು ನೂರು ಕಾಲ ಖುಷಿಯಾಗಿರು, ಆರೋಗ್ಯವಾಗಿರು, ನೀನು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿರಲಿ. ಆ್ಯಂಡ್ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಆ್ಯಂಡ್ ಮೆಸೇಜ್ ಮಾಡಿದ್ದೀರಾ, ಎಲ್ರಿಗೂ ತುಂಬ ತುಂಬ thanks. ನಮ್ಮ ಪಾಪು ಕಡೆಯಿಂದ ಕೂಡ ತುಂಬ thanks. And ಈ ವಿಡಿಯೋ ನೋಡಿ ಕೂಡ ನೀವು ಮೆಸೇಜ್ ಮಾಡ್ತೀರಾ, ಸೊ ನಾನು ಅದಕ್ಕೆ ಫಸ್ಟೇ ನಿಮಗೆ thanks ಹೇಳ್ತಿದ್ದೀನಿ. Thank you, thank you so much. ಅಣ್ಣ ನನ್ನ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ನನಗೆ ವಾಟ್ಸಪ್ಪಲ್ಲಿ ಫ್ರೆಂಡ್ ಆಗಿದ್ದೀರಲ್ಲ, ಅವರು ಕೂಡ ತುಂಬ ಜನ ವಿಶ್ ಮಾಡಿದ್ದೀರಾ. ಸುನಂದ್ ಅವರಾಗಿರ್ಬೋದು, ತೇಜು ಅವರು, thank you so much. ನಿಮ್ಮ ಪ್ರೀತಿ ನಮ್ಮ ಪಾಪು ಮೇಲೆ ಇದೇ ಥರ ಇರಲಿ, ಓಕೆನಾ? ಹ್ಞೂ ಓಕೆ. ಸೊ ನಾನು ನಮ್ಮ ಹಸ್ಬೆಂಡ್ ಬಂದಮೇಲೆ ಆಮೇಲೆ ನಾವು ರೆಡಿ ಆದಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಯಾಕೆಂದರೆ ನಾನು ಮಾತಾಡೋದನ್ನೇ ತೋರಿಸ್ತಾ ಇದ್ದರೆ ನಿಮಗೆ ಫುಲ್ ಬೋರ್ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಓಕೆನಾ, ನಾನು ನಮ್ಮ ಹಸ್ಬೆಂಡ್ ಆಫೀಸಿಂದ ಬಂದಮೇಲೆ ನಾವು ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನೆಲ್ಲ ನಿಮಗೆ ನೆಕ್ಸ್ಟ್ ಬರ್ತಾ.
ಫ್ರೆಂಡ್ಸ್, ಪಾಪುಗೆ ರೆಡಿ ಮಾಡಿದ್ದೀನಿ. ಇವಾಗ ಸಂಜೆ ಆಗಿದೆ, ನಾವು ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ವಿ. ನಮ್ಮ ಪ್ಲ್ಯಾನ್ ಇದ್ದಿದ್ದೇ ಬೇರೆ, ನಿಮ್ಗೆ ಹೇಳ್ತೀನಿ ಏನಾಯಿತು ಅಂತ. ಇಲ್ಲಿ ನೋಡಿ, ನಮ್ಮ beautiful girl, my Cinderella baby ready ಆಗಿದೆ, ಬರ್ತಡೇ ಗರ್ಲ್. ತುಂಬ ಖುಷಿ ಆಗ್ತಿದೆ. ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಕೂಡ ಈ ರೀತಿ ಸಿಂಪಲಾಗಿ ತುಂಬ ದಿವಸ ಆದಮೇಲೆ ಈ ಥರ ಅಲೆ ಜೀನ್ಸು ಜೀನ್ಸ್ ಟಾಪ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇಲ್ಲೇ ಸಂಜೆ ಆಗಿಬಿಟ್ಟಿದೆ, ಅಂದರೆ ಆರು ಗಂಟೆ ಆಗಿಬಿಟ್ಟಿದೆ. ಸೊ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಆ್ಯಂಡ್ ನನ್ನ ಔಟ್ಫಿಟ್ ನೋಡಿ, ಈ ಔಟ್ಫಿಟ್ ನಾನು ತೊಗೊಂಡಿದ್ದು ಯಾವಾಗ ಗೊತ್ತಾ? ನಾನು ಡಿಗ್ರಿ ಫಸ್ಟ್ ಇಯರ್ ಸೇರಿದಾಗ ತೊಗೊಂಡಿದ್ದು. ಸ್ವಲ್ಪ ಕೂಡ ದಪ್ಪ ಆಗಿಲ್ಲ, ನಾನು ಆಗ ಹೆಂಗಿದ್ದೀನೋ ಈಗಲೂ ಹಂಗೆ ಇದ್ದೀನಿ. ಪ್ರೆಗ್ನೆನ್ಸಿಯಲ್ಲಿ ಎಲ್ಲರೂ ದಪ್ಪ ಆಗಿರ್ತಾರೆ. ಸೊ ಆಮೇಲೆ ಮತ್ತೆ ನಾನು ಮಾಮೂಲಿ ವೆಯ್ಟಿಗೆ ಬಂದಿದ್ದೀನಿ. ಬಟ್ ಇನ್ನೊಂದು ಸ್ವಲ್ಪ ನಾನು ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದಿದೆ ನನ್ನ ಮನಸ್ಸಲ್ಲಿ. ನೋಡೋಣ, ಮಾಡೋಣ ಈಗ. ಬಟ್ ಯಾವುದೇ ಥರ ಡಯಟೆಲ್ಲ ಏನೂ ಮಾಡ್ತಿಲ್ಲ, ಸ್ವಲ್ಪ ಮಾಡ್ತೀನಿ, ಸ್ವಲ್ಪ ಹಾಗೆ ಸ್ಕಿಪ್ ಆಗಿಬಿಡುತ್ತೆ. ನೋಡಿ ನಮ್ಮ ಪಾಪು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳಲ್ವ? ಸೊ ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಇವಾಗ ಹೊರಡೋಣ. ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು ಹೇಗೆ ಮಾಡ್ತೀನಿ ಅವಳು ಹಾಗೆ ಮಾಡ್ತಾಯಿದ್ದಾಳೆ. ಅವಳಂತೂ ಫುಲ್ ಹ್ಯಾಪಿಯಾಗಿದ್ದಾಳೆ ಇವತ್ತು. ಯಾಕೆಂದರೆ ಅವಳಿಗೆ ಮೇಕಪ್ ಮಾಡೋದು, ಸರ ಹಾಕೋದು, ಬಟ್ಟೆ, ಹೊಸ ಬಟ್ಟೆ, ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕೋದು ಸಖತ್ ಇಷ್ಟ. ಒಂದು ಹುಡುಗಿರಂದಮೇಲೆ ಆ ಥರ ಆಸೆ ಇದ್ದೇ ಇರುತ್ತೆ. ಅದೇ ಥರ ನಮ್ಮ ಪಾಪಗೂ ಕೂಡ ಆ ಥರ ಆಸೆ. ಫ್ರೆಂಡ್ಸ್, ಹೊರಟಿದ್ದೀವಿ. ನಮ್ಮ ಹಸ್ಬೆಂಡ್ ಆಲ್ರೆಡಿ ಕೆಳಗಡೆ ಇದ್ದರು. ನಾನು ಮನೆ ಕೀ ಹಾಕ್ಕೊಂಡು ನಮ್ಮ ಪಾಪುನ ಎತ್ಕೊಂಡು ಹೋಗ್ಬೇಕಲ್ವ. ಸೊ ಅವ್ರು ಆಲ್ರೆಡಿ ರೆಡಿಯಾಗಿದ್ದಾರೆ ಹೊರಡೋಕ್ಕೆ. ಬನ್ನಿ, ಏನಾಯಿತು ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಹೇಳಿದೆ ನಾವು ಮಠಕ್ಕೆ ಹೋಗಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಅಂತ, ರಂಗಪುರ. ಸೊ ಸಡನ್ನಾಗಿ ಯಾಕೆ ಪ್ಲ್ಯಾನ್ ಚೇಂಜ್ ಆಯಿತು ಅಂದರೆ, ನಮ್ಮ ಹಸ್ಬೆಂಡ್ ಆಫೀಸಿಂದ ಬಂದಿದ್ದೆ ನಾಲ್ಕು ಗಂಟೆ ಆಗಿತ್ತು, ತುಂಬ ಲೇಟ್ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಹೋದರೆ ಏನು ಎಂಜಾಯ್ ಮಾಡೋಕ್ಕಾಗಲ್ಲ, ಜಸ್ಟ್ ನೋಡ್ಕೊಂಡು ಬರ್ಬೋದು ಅಷ್ಟೇ ಅಂದ್ಕೊಂಡು ನಾವು ಡಿಸೈಡ್ ಮಾಡಿ ಇಲ್ಲೇ ತಿಪ್ಟೂರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕೆ ಅಂದರೆ ಬರ್ತಡೇ ಅಲ್ವಾ, ಹೋಗಲೇಬೇಕು, ದೇವರ ಆಶೀರ್ವಾದ ತಗೊಳ್ಲೇಬೇಕು ಅಂತ. ನೋಡಿ, ನಾವಿಲ್ಲೇ ತಿಪ್ಟೂರಲ್ಲಿರುವಂತಹ ತಿಪಟೂರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಆ್ಯಂಡ್ ನಮಗೆ ನಾವು ಇವತ್ತು ಯಾವುದೇ ಥರ ಬರ್ತಡೇ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಸೆಲೆಬ್ರೇಟ್ ಮಾಡೋ ಹಾಗಾಯಿತು. ನಿಜವಾಗ್ಲೂ ಒಂಥರ ಮನಸ್ಸಿರಲಿಲ್ಲ. ಯಾಕೆಂದರೆ ನನಗಂತೂ ಹುಷಾರೇ ಇಲ್ಲ, ನಮ್ಮ ಹಸ್ಬೆಂಡ್ಗೂ ಹುಷಾರಿರಲಿಲ್ಲ, ನಮ್ಮ ಪಾಪಗೂ ಸ್ವಲ್ಪ ಪರವಾಗಿಲ್ಲ. ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಸ್ವಲ್ಪ ಇದ್ದಿದ್ದ ಕಾರಣ ನಾವು ಈ ವರ್ಷ ಬರ್ತಡೇ ಸೆಲೆಬ್ರೇಟ್ ಮಾಡಿಲ್ಲ. ಇಷ್ಟೇ ಹೇಳ್ಬೋದು ಅಷ್ಟೇ ನಿಮಗೆ ರೀಸನ್ನು. ನಿಮಗೆ ಇನ್ನೂ ಫುಲ್ಲು ಡೀಟೇಲಾಗಿ ಹೇಳೋಕ್ಕಾಗಲ್ಲ, ಯಾರು ತಪ್ಪು ತಿಳ್ಕೊಂಬೇಡಿ ಏನಕ್ಕೆ ಬರ್ತಡೇ ಮಾಡಿಲ್ಲ ಅಂತ. ನಾವು ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದಿದ್ದ ಕಾರಣ ಬರ್ತಡೇ ಮಾಡಿಲ್ಲ. ಎಲ್ಲದನ್ನು ಶೇರ್ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ನಮಗೂ ಪರ್ಸ್ನಲ್ ಅನ್ನೋದು ಇರುತ್ತಲ್ಲ, ಸೊ ಹಾಗಾಗಿ. ಫ್ರೆಂಡ್ಸ್ ನೋಡಿ ಇವಾಗ ನಾವು ಓಕೆ ನಾವೇನು ಸೆಲೆಬ್ರೇಟ್ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ಅಪ್ಪ ಅಮ್ಮ ಕೂಡ ವಿಶ್ ಮಾಡಿದ್ರು. ಆ್ಯಂಡ್ ಗಿಫ್ಟೆಲ್ಲ ಅವರು ಫೋನ್ಪೇ ಎಲ್ಲ ಕಳಿಸ್ಬಿಟ್ಟಿದ್ದಾರೆ ಪಾಪುಗೆ. ಅಂದರೆ ಪಾಪುಗೆ ಇದೇ ಕೊಡಿಸು ಅಂತ ಆಲ್ರೆಡಿ ನಮ್ಮಮ್ಮ ನಮ್ಮ ಅಣ್ಣನ ಕೈಲಿ ಫೋನ್ಪೇ ಮಾಡಿಸಿದ್ದಾರೆ. ಇಷ್ಟ ಆಯಿತು ನೋಡಿ, ಎಷ್ಟು ಖುಷಿ ಆಗುತ್ತಲ್ವ ಅಜ್ಜ ಅಜ್ಜಿ ಅಂದರೆ. ನಿಜವಾಗ್ಲೂ ನನಗೆ ನಮ್ಮ ಅಪ್ಪ ಅಮ್ಮನ ಥರ ಇರಬೇಕು ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಬರ್ತಡೇಗೆ ಬಂದಿಲ್ಲ, ಏನೂ ಮಾಡಿಲ್ಲ, ಬಟ್ ಆದರೂ ಮಗುಗೇನಾದರೂ ಕೊಡಿಸು ಅಂತ ಫೋನ್ಪೇ ಮಾಡಿದ್ದಾರೆ. ತುಂಬ ಖುಷಿ ಆಯಿತು, thanks ಅಮ್ಮ. ನೋಡಿ ಇಲ್ಲಿ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ತುಂಬ ಖುಷಿ ಆಯಿತು ನನಗೆ, ತುಂಬ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತು. ನಮ್ಮ ಮನಸ್ಸಲ್ಲಿ ಏನೇ ಒಂದು ದುಃಖ ಇದ್ರೂ ದೇವಸ್ಥಾನಕ್ಕೆ ಬಂದರೆ ನಿಜವಾಗ್ಲೂ ಆ ದುಃಖ ಎಲ್ಲ ನಮಗೆ ಚಿಟಿಕೆ ಹೊಡೆದಷ್ಟು ಮನಸ್ಸೇ ಒಂಥರ ನಿರಾಳ ಆಗುತ್ತೆ. ಮನ್ಸು ನಿಜ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನನಗಂತೂ ದೇವಸ್ಥಾನಕ್ಕೆ ಬಂದರೆ ಅದೇ ಥರ ಆಗುತ್ತೆ, ಪಾಸಿಟಿವ್ ವೈಬ್ ಥರ. ಸೊ ತುಂಬ ಖುಷಿ ಆಯಿತು. ನಮ್ಮ ಪಾಪು ದಿಸ್ ಬರ್ತಡೇ ದಿವಸ ಬಂದು ಸಂಜೆ ಹೋಗಿದ್ದು ಇನ್ನೂ ಖುಷಿ ಆಯಿತು. ಯಾಕೆಂದರೆ ನನಗೆ ದೇವಸ್ಥಾನ ಸಂಜೆ ಟೈಮ್ ಹೋಗೋಕ್ಕೆ ಇಷ್ಟ. ಪಾಪು ಕೂಡ ತುಂಬ ಖುಷಿ ಪಟ್ಲು. ಅವಳಿಗೆ ಬೈಕಲ್ಲಿ ಹೋಗೋದಂದರೆ ಇಷ್ಟ. ದೇವಸ್ಥಾನಕ್ಕೆ ಬಂದಿದ್ದು ಖುಷಿ ಆಯಿತು. ನೋಡಿ ಇಲ್ಲಿ ನಮ್ಮ ಪಾಪು ಅಡ್ಬೀಳು ಅಂತೇಳಿ ಅಡ್ಬೀಳಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕ್ಯೂಟಾಗಿ ಬೀಳ್ತಾಳಲ್ಲ. ಈಗಲೇ ನಿಜವಾಗ್ಲೂ ಅವಳಿಗೆ ದೇವ್ರ ಮೇಲೆ ಎಷ್ಟು ಭಕ್ತಿ ಅಂದರೆ ಗಾಯ್ಸ್ ನೀವು ನಂಬಲ್ಲ, ಅಷ್ಟು ಅಂದರೆ ಸಖತ್ ಅಂದರೆ ಸಖತ್ತು ಭಕ್ತಿ. ನೋಡಿ ಇಲ್ಲಿ ಫ್ರೆಂಡ್ಸ್, ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ. ನಾನು ಆಗಲೇ ಹೇಳ್ದಂಗೆ ನಾವು ಬರ್ತಡೇ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ವಿ. ಆದರೆ ದೇವರು ಒಂದು ನಮಗೆ ಫಸ್ಟೇ ನಮ್ಮ ಲೈಫಲ್ಲಿ ಇದಾಗಬೇಕು ಅಂತ ಬರ್ದಿರ್ತಾನಲ್ವ, ಸೊ ಹಾಗೆ ಹಾಗೆ ಆಗೋದು ಅಂತ ಗೊತ್ತಾಯ್ತು ನನಗೆ. ನಮ್ಮ ಹಸ್ಬೆಂಡ್ ಆಫೀಸಲ್ಲಿ ಇದ್ದಾರಲ್ಲ, ಸೊ ಅವ್ರು ಬಂದು ಪಾಪುಗೆ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ರು. ಅದನ್ನು ನಿಮಗೆ ಶೇರ್ ಮಾಡ್ಕೋತೀನಿ ಇದೇ ವ್ಲಾಗಲ್ಲಿ. ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಕಂಟಿನ್ಯೂ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ. ದೇವಸ್ಥಾನದಲ್ಲಿ ದರ್ಶನ ಆಯಿತು. ಸ್ವಲ್ಪ ದೇವರಿಗೆ ಪಾಪು ಕೈಲಿ ಕೂಡ ಸ್ವಲ್ಪ ದುಡ್ಡು ಹಾಕ್ಸಿ ನಾವು ಇವಾಗ ಮನೆಗೆ ಹೊರಟಿದ್ದೀವಿ. ಇವತ್ತು ನಮ್ಮ ಪಾಪು ಬರ್ತಡೇಗೆ ಸ್ಪೆಷಲ್ ಏನು ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಈಗ ನಮಗೆ ಏನಾದರೂ ಗಿಫ್ಟ್ ತೊಗೋಬೇಕು ಅಂತ ಆಸೆ ಇತ್ತು. ಯಾಕೆಂದರೆ ನಾವು ಪಾಪುಗೆ ಏನು ಬರ್ತಡೇ ಕೂಡ ಏನೂ ಮಾಡಿಲ್ಲ, ಅಟ್ಲೀಸ್ಟ್ ಗಿಫ್ಟ್ ಆದರೂ ಕೊಡ್ಸೋಣ ಅಂದ್ಕೊಂಡು ನಾವು ಹೊರಟಿದ್ದೀವಿ. ನನ್ನ ಮನಸ್ಸಲ್ಲಿ ಇದ್ದಿದ್ದು ಗೋಲ್ಡ್, ನಾನು ಫಸ್ಟೇ ಹೇಳಿದ್ದೆ ವ್ಲಾಗಿಗೆ ಸ್ಟಾರ್ಟಿಂಗಲ್ಲೇ ಗೋಲ್ಡು ಮಾಡ್ಸೋಕೆ ಹಾಕಬೇಕು ಅಂದ್ಕೊಂಡು. ಸೊ ನಾವು ಅದಕ್ಕೆ ಇವಾಗ ಗೋಲ್ಡ್ ಅಂಗಡಿಗೆ ಹೋಗ್ತಾಯಿದ್ದೀವಿ. ಇದು ತಿಪ್ಟೂರ್ ಈರಾ ಜ್ಯುವೆಲರೀಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ನೈನ್ ಒನ್ ಸಿಕ್ಸು ಕೂಡ ಮಾಡಿಕೊಡ್ತಾರೆ, ನಾವು ಹೇಳ್ದಂಗೆ ಮಾಡಿಕೊಡ್ತಾರೆ, ವಾ ಒಂದು ವಾರದಲ್ಲೇ ಮಾಡಿಕೊಡ್ತಾರೆ. ಸೊ ನಮ್ಮ ಹಸ್ಬೆಂಡ್ ಹೋಗ್ತಿದ್ದಾರೆ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಗೋಲ್ಡ್ ತೊಗೊಂಡೆ, ಏನು ತೊಗೊಂಡೆ ಅಂತ. ಅಂದರೆ ನೆಕ್ಲೆಸ್ ತೊಗೊಂಡಿದ್ದೀವಿ, ಮಾಡೋಕೆ ಹಾಕಿದ್ದೀವಿ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲ ಒಂದು ವಾರ ಒಂದು ತಿಂಗಳು ಲೇಟ್ ಆಗುತ್ತೆ. ನೋಡಿ ಇಲ್ಲಿ ನಂಗೆ ತುಂಬ ಖುಷಿ ಆಯಿತು. ಅನನ್ಯ ಅಂತ ಬರ್ಸ್ಕೊಂಬಂದಿದ್ದಾರೆ. ಕೇಕ್ ಮಾತ್ರ ವೆರಿ ಅಂದರೆ ವೆರಿ ಟೇಸ್ಟಿ ನಿಜವಾಗ್ಲೂ ಗೈಸ್. ನಂಗೆ ಎಷ್ಟು ಇಷ್ಟ ಆಯಿತು ಗೊತ್ತಾ ಕೇಕು. ಹಚ್ಚೋದು ಮತ್ತು ಬ್ಲಾಸ್ಟ್ ರೆಕಾರ್ಡ್ ಮಾಡೋಷ್ಟೊತ್ತಿಗೆ ಅವರು ಬೇಗ ಹಚ್ಚಿ ಬೇಗ ಬ್ಲಾಸ್ಟ್ ಮಾಡೇ ಬಿಟ್ಟರು. ನಿಜವಾಗ್ಲೂ ತುಂಬ ಕೇಕು ಐಸ್ ಕೇಕ್ ಆಗಿತ್ತು, ಚಾಕ್ಲೇಟ್ ಫ್ಲೇವರು. ಸಖತ್ ಅಂದರೆ ಸಖತ್ ಚೆನ್ನಾಗಿತ್ತು. ನಮ್ಮ ಪಾಪು ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ಲು ಅಂತ ಹೇಳ್ಬೋದು. ನನಗೂ ತುಂಬ ಖುಷಿ ಆಯಿತು. ಒಂದು ಸ್ವಲ್ಪ ಬೇಜಾರಿತ್ತು, ಆ ಪಾಪುಗೆ ಯಾವುದೇ ಥರ ಏನೂ ಮಾಡ್ತಾ ಇಲ್ವಲ್ಲ ಅಂತ. ಬಟ್ ಅವರು ಅವರಿಂದ ನನಗೆ ಖುಷಿ ಆಯಿತು, ಅವ್ರು ಕೇಕ್ ತೊಗೊಂಬಂದು ಸೆಲೆಬ್ರೇಟ್ ಮಾಡಿದ್ದು. ಹಂಗೂ ಸ್ವಲ್ಪ ನನಗೆ ಬ್ಯಾಕ್ಗ್ರೌಂಡ್ ಏನಾದರೂ ಬಲೂನೆಲ್ಲ ಮಾಡೋಣ ಅಂತ ಫಸ್ಟೇ ಅವ್ರು ಈ ಥರ ಹೇಳಿದರೆ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ನಮ್ಮ ಮನೇಲಿ ಆಲ್ರೆಡಿ ಬಲೂನ್ ಇದ್ದಿದ್ದ ಕಾರಣ ಯಾವುದಾದ್ರೂ ಬಲೂನ್ ಕಟ್ತಾ ಇದ್ದೆ. ಅಂದರೆ ಲಾಸ್ಟ್ ಇಯರ್ದೇ ಬಲೂನ್ ತುಂಬ ಇತ್ತು, ಸೊ ಡೆಕೋರೇಷನ್ ಥರ ಮಾಡ್ಬೋದಿತ್ತು. ಬಟ್ ನಮ್ಮ ಪಾಪು ಕೂಡ ತುಂಬ ಖುಷಿಪಟ್ಟಳು. ಅವಳು ಸ್ಟಾರ್ಟಿಂಗ್ ಏನೋ ಅಂದ್ಕೊಂಡು ತಿಂತಿರಲಿಲ್ಲ, ಆಮೇಲೆ ಐಸ್ ಕೇಕ್ ಆಗಿರೋದ್ರಿಂದ ಕೇಕ್ ಸಖತ್ತಾಗಿರೋದ್ರಿಂದ ಅವಳಿಗೆ ಪರ್ಸ್ನಲಿ ಕೇಕ್ ಸಖತ್ ಇಷ್ಟ. ಬೇರೆ ಯಾವ ಫ್ಲೇವರ್ದು ಅವಳಿಗೆ ಕೇಕ್ ಇಷ್ಟ ಆಗಲ್ಲ, ಐಸ್ ಕೇಕೆ ಅವಳಿಗೆ ಇಷ್ಟ. ಸೊ ಚೆನ್ನಾಗಿ ತಿಂದು. ಆ್ಯಂಡ್ ಅವಳಿಗೆ ಗಿಫ್ಟ್ ಕೂಡ ಬಂದಿದೆ, ತೋರಿಸ್ತೀನಿ. ಅವರೆಲ್ಲರೂ ಸೇರಿ ಒಂದು ಡಾಲ್ ತೊಗೊಂಬಂದಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು ಅದು ನೋಡಿ, ಏಕೆಂದರೆ ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ. ಆ್ಯಂಡ್ ಅವಳು ಅವಳು ಅದನ್ನು ತುಂಬ ಇಷ್ಟಪಟ್ಲು. ಗೊಂಬೆ ಪಾಪು ಗೊಂಬೆ ಪಾಪು ಅಂದ್ಕೊಂಡು ಎಷ್ಟು ಚೆನ್ನಾಗಿ ಇಷ್ಟಪಟ್ಲು. Thank you so much ಅವರಿಗೆ thanks ಹೇಳ್ತಿದ್ದೀನಿ, ಅವ್ರು ತೊಗೊಂಬಂದಿರೋದು ಅದು ಗಿಫ್ಟು. ಸೊ ಅದಕ್ಕೆ ನೋಡಿ ಇಲ್ಲಿ ನಮ್ಮ ಬೇಬಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ. ಸೀರಿಯಸ್ಲಿ ನಿಜ ತುಂಬ ಖುಷಿ ಆಯಿತು. ದೇವ್ರು ನಮಗೆ ನಾವೇನೋ ಅಂದ್ಕೊಂಡ್ರು ದೇವ್ರು ನಮ್ಮ ಮನಸ್ಸಲ್ಲಿ ಖುಷಿ ಕೊಟ್ಟ. ದೇವ್ರಿಗೆ ತುಂಬ ಅಂದರೆ ತುಂಬಾ thanks ಹೇಳಬೇಕು. ಆ್ಯಂಡ್ ನಮ್ಮ ಪಾಪು ಕೂಡ ಇದೇ ಥರ ಖುಷಿಯಾಗಿರಲಿ ಅಂತ ಹೇಳ್ತೀನಿ. ನೋಡಿ ನೆಕ್ಸ್ಟ್ ಮತ್ತೆ ಎಲ್ಲರೂ ಬಂದು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವ್ರು ಬಂದು ಇವರೆಲ್ಲರೂ ಬಂದು ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರಲ್ಲ, ಆಫೀಸ್ ಫ್ರೆಂಡ್ಸ್. ಇವತ್ತು ನನ್ನ ಹಸ್ಬೆಂಡ್ನ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಜನ ಅಂದ್ಕೊಂಡಿರ್ತೀರ ಯಾವುದೇ ವ್ಲಾಗಲ್ಲಿ ತೋರಿಸ್ತಾ ಇರೋದಕ್ಕೆ. ಸೊ ಇವತ್ತು ಅವರೇ ಇದ್ದಾರೆ ಈ ವ್ಲಾಗಲ್ಲೆಲ್ಲ. ನಾನು ಕ್ಯಾಮ್ರಾ ಮಾಡ್ತಾಯಿದ್ದೆ. ಆ್ಯಂಡ್ ಪ್ರತಿಯೊಬ್ಬರು ಬಂದು ಕೇಕ್ ತಿನ್ನಿಸಿ ಅವರು ಕೂಡ ಗಿಫ್ಟೆಲ್ಲ ಕೊಟ್ಟರು. ತುಂಬ ಖುಷಿ ಆಯ್ತು ನನಗೆ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಕೂಡ ಕೊಟ್ಟರು. ನಾವು ಯಾರಿಗೂ ಕರೆದಿಲ್ಲ, ಇಷ್ಟೇ ಕರೆದಿಲ್ಲ, ತುಂಬ ಸಿಂಪಲಾಗಿ ಮಾಡಿದ್ದು. ನಾವು ಬರ್ತಡೇ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದು. ನಮ್ಮ ಪಾಪುಗೆ ನಾನು ನಿಜವಾಗ್ಲೂ ಮಾಡೋದು ಬೇಡ ಅಂತ ತುಂಬಾ ಅಂದರೆ ಏನಂತಾರೆ ನಿಮ್ಗೆ ಹೇಳೋಕ್ಕಾಗಲ್ಲ, ಅದು ಬೇಜಾರಲ್ಲೇ ಇದ್ವಿ. ಬಟ್ ಅವ್ರು ಅವರು
ತೊಗೊಂಬಂದು ಕೇಕ್ ಕೊಯ್ದಿದ್ದು ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಮನ್ಸಿಗೆ ಸಖತ್ ಖುಷಿ ಆಯಿತು ಗೈಸ್ ನಿಜವಾಗ್ಲೂ. ನೋಡಿ ನಿಮ್ಗೆ ಈ ವ್ಲಾಗ್ ಎಲ್ಲ ಇಷ್ಟ ಆಯಿತಾ? ಇಲ್ಲಿ ತನಕ ವೀಡಿಯೋ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ, ಇನ್ನು ಅವಳು ಎಷ್ಟು ಖುಷಿ ಪಟ್ಲು, ಅವಳು ಸಖತ್ ಖುಷಿ ಪಟ್ಲು ನಿಜವಾಗ್ಲೂ. ಆ್ಯಂಡ್ ನಮಗೂ ಖುಷಿ ಆಯಿತು, ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಖುಷಿ ಆಯಿತು. ಅವಳು ಲಾಸ್ಟಿಗೆ ಎಲ್ಲ ಆದಮೇಲೆ ಅವಳನ್ನೇ ಬಿಟ್ಟಿದ್ವಿ, ಕೇಕ್ ಚೆನ್ನಾಗಿ ಕೊಯ್ತಾ ಇದ್ಲು. ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಅವಳಿಗೆ ಕೇಕ್ ಅಂದರೆ ನಾನು ಫಸ್ಟೇ ಹೇಳ್ದಂಗೆ ಸಖತ್ ಇಷ್ಟ. ಆಮೇಲೆ ಸುಮ್ಮನೆ ಎಲ್ಲ ವೇಸ್ಟ್ ಮಾಡಿಬಿಡ್ತಾಳೆ ತೆಗ್ದಿಡು ಅಂದರು. ಆ್ಯಂಡ್ ನಾವೆಲ್ಲ ಡಯಟ್ ಮಾಡ್ತಿರೋ ಕಾರಣ ನಾವೇನು ತಂದಿರಲಿಲ್ಲ, ಸುಮ್ಮನೆ ಯಾಕೆ ವೇಸ್ಟು ಅಂದ್ಕೊಂಡು ನಾನು ಅದನ್ನು ಪಾಪು ನಾನು ಮಿಕ್ದವರೆಲ್ಲ ಸ್ವಲ್ಪ ಸ್ವಲ್ಪ ತಿಂದು ಆಮೇಲೆ.
ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಅವಳೇ ಕೇಕು ಕೇಕು ಅಂತ ಕೇಳ್ತಾಯಿದ್ಲು. ಕೇಕು ಕೇಕು ಅಂತ ಅವಳೇ ಕೇಕ್ ತಿಂದು ಸ್ವಲ್ಪ ಅವಳೊಂದು ಸ್ವಲ್ಪ ಬೆಳಗ್ಗೆ ತಿಂದು ಖಾಲಿ ಮಾಡಿದ್ಲು. ನಾನು ಸ್ವಲ್ಪ ಬೆಳಗ್ಗೆ ತಿಂದು ಖಾಲಿ ಮಾಡಿದೆ ಗಾಯ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿರುವಂತಹ ಡಾಲ್ ಸಿಕ್ಕಿದೆ ನೋಡಿ. ಫುಲ್ ಕ್ಯಾಮ್ರಾ ತೆಗ್ದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲ ಹೋದರು, ನಾನು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಯಾಕೆಂದರೆ ಇದೆಲ್ಲ ಕಸ ಇರುತ್ತಲ್ವ. ಸೊ ನೀಟಾಗಿ ಇದೆಲ್ಲ ಕಸ ಗುಡಿಸ್ಬೇಕು. ಬನ್ನಿ ಕೇಕ್ ಎಷ್ಟು ಉಳಿದಿದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟೇ ಉಳಿದಿದ್ದು ಅಷ್ಟು ದೊಡ್ಡ ಕೇಕಲ್ಲಿ. ಅಂದರೆ ಅದು ನನಗೆ ದೊಡ್ಡದೇ ಅಂತ ಅಂದ್ರೆ ಅದು ಎಷ್ಟು ಗೊತ್ತಾ, ಅಷ್ಟೇ ಅಷ್ಟಕ್ಕೆ ಎಂಟುನೂರು ರೂಪಾಯಿ. ಬಟ್ ಸೀರಿಯಸ್ಲಿ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಒಂಥರ ಬೇರೆ ಥರ ಫ್ಲೇವರೇ ಅಂತ ಆಗಿರ್ಬೋದು ಇದು, ಒಂಥರ ಸಖತ್ತಾಗಿತ್ತು, ನಂಗೆ ತುಂಬ ಖುಷಿ ಆಯಿತು. ನಾನೇ ತಿಂತಾಯಿದ್ದೆ. ನೆಕ್ಸ್ಟ್ ಪಾಪುಗೆ ನಾವು ಏನು ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಅಂದರೆ ತೋರಿಸ್ದೆ ಅಲ್ವ, ಒಂಚೂರು ಹೋಯ್ತಲ್ವ, ಬಟ್ ಆದರೂ ತೋರಿಸ್ತೀನಿ ಬನ್ನಿ ಇವಾಗ ಇನ್ನೊಂದು ಸ್ವಲ್ಪ. ನೋಡಿ ಕೇಕ್ ನಂಗೆ ಈ ಥರ ಬ್ರೆಡ್ ಬ್ರೆಡ್ ಇಷ್ಟ, ಕ್ರೀಮ್ ಕ್ರೀಮ್ ಐಸ್ ಎಲ್ಲ ಇಷ್ಟ ಆಗಲ್ಲ, ಯಾಕೆ ಅಂದರೆ ಸ್ವಲ್ಪ ಫ್ಯಾಟ್ ಆಗಿಬಿಡ್ತೀನಿ ಅಂತ. ಅವರೆಲ್ಲ ಪಾಪ ಕೇಕೆಲ್ಲ ತಂದ್ಕೊಯ್ದ್ರಲ್ಲ ಅಂತ ಸಡನ್ನಾಗಿ ಗೊತ್ತಾಯಿತು. ಅರ್ಧ ಗಂಟೆ ಇದ್ದಂಗೆ ನಮ್ಮ ಹಸ್ಬೆಂಡ್ ಹೋಗಿ ಚಿಕನ್ ತಗೊಂಬಂದರು. ನೋಡಿ ರೈಸ್ ಎಲ್ಲ ಖಾಲಿ ಆಯಿತು, ಎಲ್ಲ ಊಟ ಮಾಡ್ಕೊಂಡು ಹೋದರು ಖುಷಿ ಪಟ್ಕೊಂಡು. ಚಾಪ್ಸ್ ಮಾಡಿದ್ದೆ, ಇದು ಕೂಡ ಖಾಲಿಯಾಗಿದೆ ಎಲ್ಲ. ಖುಷಿ ಆಯಿತು, ಟೇಸ್ಟಿಯಾಗಿ ಬಂದಿತ್ತು. ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ನಾನು ಯಾವ ಥರ ಚಾಪ್ಸ್ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ನಮ್ಮದೆಲ್ಲರದ್ದು ಊಟ ಆಯಿತು, ಎಲ್ರದ್ದು ಆಗಿ ಇಷ್ಟ ಆಗಿದೆ ಫ್ರೆಂಡ್ಸ್. ನೋಡಿ ಇವಾಗ ಇವತ್ತಿನ ವ್ಲಾಗ್ ಮುಗಿಸೋವಂಥ ಟೈಮ್ ಬಂದಿದೆ. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಇವತ್ತೇನು ಫೋಟೋ ಆ್ಯಡ್ ಮಾಡಿದ್ದೀನಿ ಇದೆಲ್ಲ ಇವತ್ತೇ ತೆಗ್ದಿದ್ದು. ಸೊ ಅವಳು ಖುಷಿಗೋಸ್ಕರ ಒಂಥರ ಮೆಮೊರಬಲ್ ಆಗಿರುತ್ತೆ, ಒಂದೊಂದು ಸಲ ಫೋಟೋಸ್ ಎಲ್ಲ ಡಿಲೀಟ್ ಆಗುತ್ತೆ ಅಂತ ನಾನು ಆ್ಯಡ್ ಮಾಡಿದ್ದೀನಿ, ನೀವು ನೋಡಲಿ ಅಂತ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇದೆಲ್ಲ ತೆಗ್ದಿದ್ದು. ಕ್ಯೂಟ್ ಕ್ಯೂಟಾಗಿ ಫೋಸ್ ಎಲ್ಲ ಕೊಡು ಅಂತ ಹೇಳ್ಕೊಡ್ತಾಯಿದ್ರು ಅವ್ರ ಪಪ್ಪ. ಸೊ ಅವಳೆಲ್ಲ ತೆಗಿತಾಯಿದ್ಲು. ಆ್ಯಂಡ್ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೂ ಕೂಡ ಕೆಲವೊಂದು ಫೋಟೋಸ್ ತೆಗ್ದಿದ್ದೀನಿ, ಅದು ಕೂಡ ಇವಾಗ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ ಇದು ಸ್ವಲ್ಪ ಕತ್ಲಾಗ್ಬಿಟ್ಟಿತ್ತು ಆಲ್ರೆಡಿ, ತುಂಬ ಕತ್ಲಾಗ್ಬಿಟ್ಟಿತ್ತು, ಜಾಸ್ತಿ ತೆಗಿಯೋಕ್ಕಾಗಲಿಲ್ಲ, ಅದರಲ್ಲೇ ತೆಗ್ದಿದ್ದೀನಿ. ನೋಡಿ ಫ್ರೆಂಡ್ಸ್ ಹೇಗಿದೆ, ಚೆನ್ನಾಗಿದೆಯಾ? Thank you so much, bye.